ಸರ್, ಇವತ್ತು ಪ್ರೊಟೆಸ್ಟ್ಗೆ ಅಂತ ನಾವು ಬಂದಿಲ್ಲ. ಇವತ್ತು ರೈತ ಸ್ಪಂದನಾ ದಿನ. ಯಾಕೆಂದರೆ ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ, ಉಪವಿಭಾಗಾಧಿಕಾರಿಗಳ ಕಚೇರಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕಚೇರಿ, ಆಮೇಲೆ ಲೋಕೋಪಯೋಗಿ ಇಲಾಖೆ, ತಹಶೀಲ್ದಾರ್ ಕಚೇರಿ, ಕೆ I A D B, ವಿದ್ಯುತ್ ಇಲಾಖೆ, ಇನ್ನೂ ಹಲವಾರು ಸಮಸ್ಯೆ, ಈ ಸಿಟಿ ಭಾಗದ ಕಾರ್ಪೊರೇಷನ್ ಇಲಾಖೆ, ಇಷ್ಟು ಇಲಾಖೆಗಳಲ್ಲಿ ಸಮಸ್ಯೆ ಇರ್ತವೆ. ನಾವು ರೈತರ ಸಂಘದವ್ರನ್ನ ಹೊರತುಪಡಿಸಿ ಇಲ್ಲಿ ಪಾಪ ಆ, ಮುಗ್ಧ ಜನಗಳು ಬರ್ತಾರೆ, ಬಡ ರೈತರುಗಳು ಬರ್ತಾರೆ. ಈಗ ಹೋದ ವಾರದಲ್ಲಿ ತಾಲೂಕು ಆಫೀಸಿನಲ್ಲೇ ಒಂದು ಅವ್ಯವಹಾರ ನಡೀತಿತ್ತು. ಅದು ಇದರಲ್ಲಿ ಒಂದು ಆಫೀಸ್ ಕಟ್ತಾವ್ರೆ, ಪಿ ಡಬ್ಲ್ಯೂ ಡಿ ಆಫೀಸ್ ಕಟ್ತಾವ್ರೆ, ಅವರು ಸರ್ವೆ ಇಲಾಖೆಗೆ ಅರ್ಜಿ ಬರೆಸ್ತಾವ್ರೆ. ಇಂಥ ಸಮಸ್ಯೆಗಳನ್ನ ರೈತರು ಏಮರಿಸಿ ದಳ್ಳಾಳಿಗಳು ಇಟ್ಕೊಂಡು ಕೆಲಸ ಮಾಡೋಂಥ ಪರಿಸ್ಥಿತಿ ಈ ಇಲಾಖೆಗಳಲ್ಲಿ ಬಂದಿದೆ. ಅಂಥವ್ರನ್ನ ಪಾಪ ಆ ಅಮಾಯಕರು ಗೋಳು ಗೋಳಾಡ್ತಾ ಇದ್ದಂಥದ್ದನ್ನ ಪರಿಸ್ಥಿತಿನ ನೋಡಿ ಸಂಬಂಧಪಟ್ಟ ಇಲಾಖೆಗೆ ನಾವು ಲೆಟರ್ ಹಾಕಿರ್ತೀವಿ. ಈ ಕೆಲಸ ಏನಾಯಿತು, ಯಾವ್ಯಾವ ಗ್ರಾಮದ್ದು, ಯಾವ್ಯಾವ ತಾಲೂಕಿನಲ್ಲಿ ಎಷ್ಟೆಷ್ಟು ಗ್ರಾಮದ್ದು ಸಮಸ್ಯೆಗಳಿತ್ತು ಅದನ್ನು ಪಟ್ಟಿ ಮಾಡಿ ಕೊಟ್ಟಿರ್ತೀವಲ್ಲ, ಎಷ್ಟು ಕೆಲಸ ಆಗಿದೆ, ಯಾವ್ಯಾವುದು ಬಾಕಿ ಇದೆ, ಯಾಕೆ ಮಾಡಿಲ್ಲ ಅಂತಕ್ಕಂಥದ್ದನ್ನು ರೈತ ಸ್ಪಂದನಾ ದಿನವನ್ನಾಗಿ ಇವತ್ತು ನಾವು ಹಾಕೊಂಡಿರ್ತೀವಿ ತಿಂಗಳಿಗೊಂದು ದಿವಸ. ಅದೇ ರೀತಿ ಇವತ್ತು ಬರಲಾಗಿ ನಾವು ಜಿಲ್ಲಾಧಿಕಾರಿಗಳನ್ನ ಮೀಟ್ ಮಾಡಬೇಕಾಗಿತ್ತು, ಬಂದ್ವಿ. ಜಿಲ್ಲಾಧಿಕಾರಿಗಳು ಕಾರ್ಯನಿಮಿತ್ತ ಹೊರಗಡೆ ಹೋಗಿದ್ರು ಮತ್ತು ಅಪರ ಜಿಲ್ಲಾಧಿಕಾರಿಗಳು ಸಿಕ್ಕಿದ್ರು. ಅವರ ಹಂತದಲ್ಲಿ ಆಗಬೇಕಾದಂಥ ಕೆಲಸ, ಸೂರಳ್ಳಿನಲ್ಲಿ ಒಂದು ಶಾಲೆ ಕೆರೆ ಒಳಗಡೆ ಐತೆ, ನಂಜನಗೂಡು ತಾಲೂಕು ಕಸಬಾ ಹೋಬಳಿ ಸೂರಳ್ಳಿ ಗ್ರಾಮ, ಒಂದು ಶಾಲೆ ಕೆರೆ ಒಳಗಡೆ ಐತೆ. ನೀರು ತುಂಬ್ಕತು ಅಂದರೆ ಶಾಲೆ ಎಲ್ಲ ಮುಳುಗೋಯ್ತಾ ಇದೆ. ಅಂಥ ಜಾಗದಲ್ಲಿ ಅವೈಜ್ಞಾನಿಕವಾಗಿ ಶಾಲೆ ಕಟ್ಟಿರೋಂಥದ್ದನ್ನು ಎರಡು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆ ಕೆಲಸ ಆಗಿಲ್ಲ ಅಂತ ಕೇಳಕ್ಕೆ ಬಂದಾಗ ಮತ್ತು ಅದ್ರ ಬಗ್ಗೆ ಸಂಬಂಧಪಟ್ಟವ್ರಿಗೆ ಮಾಹಿತಿ ಕೊಡಬೇಕು. ಮತ್ತು ಈಗಾಗಲೇ ನಾಟಿ ಸ್ಟಾರ್ಟ್ ಆಗಿದೆ, ಎಲ್ಲೆಲ್ಲೂ ರಸಗೊಬ್ಬರದ ಸಮಸ್ಯೆ ಇದೆ, ಅದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ನೀವು ರಸಗೊಬ್ಬರದ ಸಮಸ್ಯೆ ಆಗದ ರೀತಿ ಸೂಚಿಸಬೇಕು. ಮತ್ತು ಇನ್ನೂ ಅನೇಕ ಸಮಸ್ಯೆಗಳ ಬಗ್ಗೆ ನಾವು ಕೇಳಕ್ಕೆ ಬಂದಾಗ ಇವ್ರೇನು ಹೇಳ್ತಾರೆ, ಉಪವಿಭಾಗಾಧಿಕಾರಿಗಳು ಐದು ಜನ ಬನ್ನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಇಲ್ಲಿ ಪ್ರತಿಯೊಬ್ಬರು ಅವರವ್ರದ್ದೇ ಆದ ಸಮಸ್ಯೆ, ಇಲ್ಲಿ ಬಂದಿರತಕ್ಕಂಥದ್ದು ಪ್ರಮುಖರು, ಇವತ್ತು ಹೋರಾಟ ಅಲ್ಲ, ಸಮಸ್ಯೆ ಹೇಳ್ಕೊಳಕ್ ಬಂದಿರತಕ್ಕಂಥದ್ದು. ಐದು ಜನ ಹೋಗಿ ಎಲ್ಲರ ಸಮಸ್ಯೆನೂ ಹೇಳೋಕ್ಕಾಗ್ತದ? ಇಲ್ಲ ಸ್ವಾಮಿ, ನಾವು ಐದು ಜನ ಬರೋಕ್ಕಾಗಲ್ಲ, ದಯಮಾಡಿ ಹೊರಗಡೆನೆ ಬನ್ನಿ ಅಂತ ಕರೆದ್ವಿ. ಎಲ್ಲರ ಸಮ, ಯಾಕೆಂದರೆ ಪ್ರಾರಾಂಗಣ ಅಗಲವಾಗದೆ, ಹೊರಗಡೆ ಬಂದು ಎಲ್ಲರ ಸಮಸ್ಯೆನೂ ನೀವು ಆಲಿಸ್ಬೋದು, ದಯಮಾಡಿ ಇಂಥದ್ದೊಂದು ಉತ್ತಮವಾದ ಕೆಲಸವನ್ನು ನೀವು ಮಾಡಿ ಅಂತ ಕೇಳಿದ್ರೆ ನೀವು ಎಷ್ಟೊತ್ತಾರ ಕೂತಿರುವಾಗ್ರೆ ಏನ್ಬಿಟ್ಟಿದ್ದೇನೆ, ನಮ್ಮ ಮಧ್ಯೆನೇ ಉಡಾಪಿಯಾಗಿ ಉತ್ತರ ಒಂದು ರೀತಿ ಒದ್ಕೊಂಡು ಹೋಗೋ ರೀತಿಯಾಗಿ ಅಗೌರವ ತೋರ್ಕೊಂಡು ಹೋದ್ರಿಂದ ನಮಗೆ ಸ್ವಾಭಿಮಾನ, ನಮಗೂ ಸ್ವಾಭಿಮಾನ ಅದ. ರೈತರು ಅಂದರೆ ನಾವು ಸ್ವಾಭಿಮಾನ ಬಿಟ್ಟು ಬಂದಿಲ್ಲ, ಈಗ ನಮಗೂ ಸ್ವಾಭಿಮಾನ ಅದ, ದೇಶಕ್ಕೆ ಅನ್ನ ಹಾಕ್ತಕ್ಕಂಥವ್ರು ನಮಗೂ ಸ್ವಾಭಿಮಾನ ಅದ. ಆದ್ದರಿಂದ ನಾವು ನೇರ ಹೋರಾಟ ಮಾಡಬೇಕು ಅಂತಕ್ಕಂಥ ಆ ವಿಚಾರನ ನಾವು ಪೊಲೀಸ್ನವ್ರಿಗೂ ಹೇಳ್ಬಿಟ್ಟಿದ್ದೇನೆ ಮಾಡ್ತಾ ಇದ್ದೀವಿ. ಇವತ್ತು ಜಿಲ್ಲಾಧಿಕಾರಿಗಳು ಬರಬೇಕು, ಜಿಲ್ಲಾಧಿಕಾರಿಗಳು ಈ ಕಚೇರಿಗೆ ಬರಬೇಕು, ನಮ್ಮ ಹೋರಾಟ ಸ್ಥಳಕ್ಕೆ ಬರಬೇಕು, ಅವ್ರಿಗೂ ಕೂಡ ನಾವು ಲೆಟರ್ ಮಾಡ್ತಾ ಇದ್ದೀವಿ. ಮತ್ತು ವಿಭಾಗೀಯ ಯಾರೋ ನಮ್ಮ ಆರ್ ಸಿ ರೀಜಿನಲ್ ಕಮಿಷನರ್ ಏನವ್ರೆ, ವಿಭಾಗೀಯ ಆಯುಕ್ತರು ಕೂಡ ಇಲ್ಲಿಗೆ ಬರಬೇಕು ಅಂತಕ್ಕಂಥ ಒತ್ತಾಯ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ನಾವು ಹೆಚ್ಚಿಗೆ ಜನ, ನಾವು ಸಿ ಎಂ ಮುಖ್ಯಮಂತ್ರಿಗಳ ಕ್ಷೇತ್ರದಿಂದ ಬಂದಿರತಕ್ಕಂಥದ್ದು, ಮುಖ್ಯಮಂತ್ರಿಗಳಿಂದ ಕ್ಷೇತ್ರದಿಂದ ಬಂದು ಅಲ್ಲಿ ಸಮಸ್ಯೆನೇ ಇವ್ರು ಬಗೆಹರಿಲಿಲ್ಲ ಅಂದರೆ ಸಾಮಾನ್ಯ ಕ್ಷೇತ್ರದ ಜನದ ಸಮಸ್ಯೆ ಏನು, ಸಾಮಾನ್ಯ ಜನರ ಸಮಸ್ಯೆ ಏನು ಅಂತಕ್ಕಂಥದ್ದು ಇಲ್ಲಿ ಗೊಂದಲ ಆಗಿದೆ. ಮತ್ತು ಇಲ್ಲಿ ದಳ್ಳಾಳಿಗಳ ಕೆಲಸ ಇಲ್ಲಿ ಬೇಗ ಆಯ್ತಾ ಇದೆ.
ಈ ಸಾರ್ವಜನಿಕರು ಆ, ಕ- ಅರ್ಜಿ ಕೊಟ್ಟರೆ ಯಾವುದೇ ಕೆಲಸಗಳು ಆಯ್ತಾ ಇಲ್ಲ. ಆದ್ರಿಂದ ಇದನ್ನು ವ್ಯವಸ್ಥೆಯನ್ನು ಸರಿಪಡಿಸಬೇಕು. ಸಾರ್ವಜನಿಕರಿಗೆ ನಾವು ಲಂಚ ಮುಕ್ತವಾಗಿ, ಲಂಚ ತಗೊಂಡು ಕೆಲಸ ಮಾಡ್ತಾವ್ರೆ, ಲಂಚ ಮುಕ್ತವಾಗಿ ಕೆಲಸ ಮಾಡಿಕೊಡ್ಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಈಗಾಗಲೇ ನೋಡಿ, ದರಖಾಸ್ತಿನಲ್ಲಿ ಫಿಫ್ಟಿ ಫಿಫ್ಟಿ ತ್ರೀ ಆಗಿದೆ. ಅವರು ಆ ಸ್ಥಳದಲ್ಲೇ ಅವರೇ ಫಿಫ್ಟಿ ಸೆವೆನ್ ಅರ್ಜಿ ತಗೊಂಡವ್ರೆ, ಅವ್ರಿಗೂ ಕೂಡ ಮಾಡ್ತಾವ್ರೆ. ಈಗ ಏನಾಯ್ತದೆ, ಇದು ನಂದು ಇದು ನಂದು ಅಂತಕ್ಕಂಥದ್ದು ರೈತ ರೈತರಲ್ಲಿ ತಲೆ ಹೊಡ್ಕೊಳ್ಳೋಂಥ ಕೆಲಸ ಆಯ್ತಾ ಇದೆ. ಆದ್ರಿಂದ ಪ- ಈ ತಕ್ಷಣವೇ ಅದನ್ನ ಪೋಡ್ ಮಾಡಬೇಕು, ದುರಸ್ತಿ ಮಾಡಬೇಕು. ಅವ್ರವ್ರಿಗೆ ಹಂಚಿಕೆ ಆದಮೇಲೆ ಫಿಫ್ಟಿ ಸೆವೆನ್ನ ಅರ್ಜಿ ತಗೊಂಡು ಅವ್ರಿಗೆ ಆದೇಶ ಮಾಡಿಕೊಡ್ಬೇಕು. ಮತ್ತು ಈ ಕಾಲುವೆ ಕಾಲುವೆನಲ್ಲಿ ಕೆಲವರು ಪಟ್ಟಭದ್ರ ಹಿತಾಸಕ್ತಿಗಳು ಒತ್ತುವರಿ ಮಾಡ್ಕೊಂಡವ್ರೆ, ರಸ್ತೆ ಒತ್ತುವರಿ ಮಾಡ್ಕೊಂಡವ್ರೆ. ರೈತರು ರಸ್ತೆನ ಜ- ಹೊಲಕ್ಕೆ ಹೋಗೋಕ್ಕೆ ರಸ್ತೆ ಇಲ್ಲದೆ ರೀತಿ, ಕಾ ನಮ್ಮ ಜಮೀನಿಗೆ ನೀರು ಹೋಗೋದೇ ರೀತಿ ಮುಚ್ಕೊಂಡಿರೋದ್ರಿಂದ ನಾವು ನಾವು ಅಲ್ಲಿ ಜಗಳ ಆಡಬೇಕಾಗದೆ. ಆ ಇಂಥದ್ದನ್ನೆಲ್ಲ ಗುರುತಿಸಿ ನೀವು ಅಧಿಕಾರಿಗಳು ತೆರವು ಮಾಡಿಸ್ಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತು ಬಂದಿರೋದು. ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ಈ ಕಡೆ ಗಮನ ಹರಿಸ್ಬೇಕು. ಇಂಥ ಅಧಿಕಾರಿಗಳನ್ನ, ಇಂಥ ಉಡಾಪೆ ಅಧಿಕಾರಿಗಳನ್ನ ಈ ಕೂಡಲೇ ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ನನ್ನ ಹೆಸರು ಇಮ್ಮಾವ್ ರಘು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.